ప్రతి యాదవ నాటక మనం యాదవ నాటక ఎత్తరాడు సరే గరుడు రాజేది గట్ట సర్ప మనం రి ఏది వేడ వేడు కుందరు కుందరు సరే అవ బంగారి మగ శృంగారి మనం ఏ వేడ వేడు కుందరు కుందరు సరే తంగి అండలు తాళి కట్టలు మనం రి ఏది వేడ కుందరు తరిగి బా తంగి మనం రి సరే వేడ కుందరు కుందరు సరే అప్ప కళ్యాణ ಅದು ಮ್ಯಾರು ಕುಂದ್ರ ಒಂದು ಚಲೋ ಮ್ಯಾಟ ಪೌರಾಣಿಕನ ಮಾಡುಣ್ರಿ ಯಾ ಸರ ಪೌರಾಣಿಕ ಅಂದ್ರೆ ಗದ ಗದ ಮಾಸ್ತಿದ್ರೆ ಮಾಡುಬೇಡ್ರಿ ಸರಿ ಅದರ ಭಾಳ ಚಂದ ಐತ ಕುಂದ್ರಲೆ ಅಲ್ಲಿ ಅದು ಮೊನ್ನೆ ಮಾಡುಣ ರೀ ಅದು ಏಯ್ ಕುಂದರ್ಲಿ ಅದೇನು ಚಂದ ಇರ್ತದೆ ಬಾಬುರ್ವಾನ್ ಮಾಡುಣ ರೀ ಕುಂದರ್ಲಿ ಅದೇನು ಚಂದ ಐತಿ ಎರಡು ಎಲ್ಲ ಬೇಡವಾಗ ಕುಂದರ್ ನಾವು ನಾಟಕ ಹೇಳ್ತೀನಿ ಒಂದು ಭಕ್ತಿ ಬ್ರಧಾನ್ದಾಗ ಚಲೋ ನೋಟ ಕೊಡಮ್ ಭಕ್ತಿ ಬ್ರಧಾನ್ದಾಗ ಚಲೋ ನೋಡ್ಬೇಕಂದ್ರೆ ಭಕ್ತಾಪ್ರಲ್ಲೋ ನಾಟಕ ಕೊಡಮ್ರಿ ಏನಿ ಭಕ್ತಾಪ್ರಲ್ಲೋದಾಗು ನನ್ನ ಭಕ್ತಪ್ರೋದಕ್ಕಿಂತ ಸರಿ ಆಡೋಕೆ ಹೋಗ್ಬರ್ತೀನಿ ರೀ ಏನಪ್ಪ ನೀ ಸರ ಬಾಜು ಬಂದೈತ್ರಿ ಹೋಗ ಬರ್ತೀನಿ ರೀ ಇದಾಯ್ತು ಬಂದಿ ಅಲ್ವಾ ಮಾರ್ಯಾ ಸರತ್ ಸರ ತುದಿಗಿ ಬಿಟ್ಟು ಬರ್ತ ಪೇಸ್ಟ ನೋಡಿ ಇಲ್ಲನ ಇಲ್ಲೇ ಮಾಡ್ಕೊತಿದ್ದವ ಏ ನೀ ಉಗ್ರ ನರಸಿಂಹ ಆಗು ಅವ್ರಿ ಸರ ನೀ ಇರನೇ ಕಶಾಪ ನೀ ಬೇಳ ಹ್ಞೂ ಆ ನಾ ಬರೋಕ್ರಿ ಫೋಟೋನಾಗೆ ಮೇಳು ಇರಲಿ ಅಳೋ ಇದೊಂದು ಸಲ ನೋಡುಮ ಆ ಫೋಟೋನಾಗೆ ಬರೋ ಆಗ್ರಿ ನೋಡಿರಿ ಏ ಇದೊಂದು ಸಲ ಇರಲಿ ಮುಂದಿನ ಸಲ ನೋಡುಮಳ ಹಾಂ

ನೀ ಸೇರದಿ ಅಂದ್ರೆ ನಾ ಸವಾರೋದಿನ್ಲಿ ಮಗನ ನಿನ್ ಡಿಮಾಂಡ್ ಹೆಂಗ್ ಮುರೀತಿ ನೋಡಿ ನಾಟಕ್ ಸ್ಟೇಜ್ ದಾಗ ನಿನ್ ಡಿಮಾಂಡ್ ಮುರಿದ್ರೆ ಊರ್ ಡಿಮಾಂಡ್ ನೋಡಿದ್ರೆ ನನ್ ಪಾತ್ರ ಕೊಡ್ರಿ ನಿಮ್ಗೊಂದು ಎಚ್ ಡಿ ವಿಡಿಯೋ ತೋರಿಸಿದ್ರೆ ನಾಟಕ ಮಾಡ್ತಾರ ಅದ್ರಾಗ ಏನೇನ್ ಹೇಗ ಮಾಡ್ತೋರ್ಸ ನನಗೆ ಈಗ ಒಳಗ್ರೆ ನಾವೇ ಒಳಗ್ರಿ ಈಗ ಮಾಡೋದೇ See you